ನಾಡಿನಾದ್ಯಂತ ಸಂಭ್ರಮ ಸಡಗರದಿಂದ ನವರಾತ್ರಿ ಉತ್ಸವವನ್ನು ಎಲ್ಲೆಡೆ ಆಚರಿಸಲಾಗುತ್ತಿದೆ. ಬೆಂಗಳೂರಿನ ಶ್ರೀ ಕಾಳಿಕಾ ಕಮಟೇಶ್ವರ ದೇವಾಲಯದಲ್ಲಿ ಅರ್ಚಕರಾದ ಮಂಜುನಾಥಾಚಾರ್ಯ ಅವರ ನೇತೃತ್ವದ ತಂಡ ದಿನವೂ ವಿಶೇಷ ಅಲಂಕಾರಗಳನ್ನು ಮಾಡಿತು. ನಿತ್ಯವೂ ನೂರಾರು ಮಂದಿ ಭಕ್ತರು ಈ ಪೂಜಾ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಪುನೀತರಾದರು. ಅಖಂಡ ದೀಪಸ್ಥಾಪನೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಕಳಶಗಳ ಸ್ಥಾಪನೆಯೊಂದಿಗೆ ಶರನ್ನವರಾತ್ರೋತ್ಸವ ಉತ್ಸವ ಆರಂಭಗೊಂಡಿತು.
ನಿಶ್ಚೇತೆ ಕೃತರಕ್ತಬೀಜಧನುಜೆ ನಿತ್ಯೇ ನಿಶುಂಭಾಪಹೆ.
ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ನಗರ್ತಪೇಟೆ ಶ್ರೀ ಪ್ರಧಾನ ಅರ್ಚಕನಾದ ಅರ್ಚಕರಾದಂಥ ಶ್ರೀ ಎಸ್ ಮಂಜುನಾಚಾರ್ಯ, ಆ, ಸಂಸ್ಕೃತ ವಿದ್ವಾನ್ ಹಾಗೂ ಶೈವಾಗಮ ಪಂಡಿತರು ಆದಂಥ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷವೂ ನಡೆದಂತೆ ಈ ವರ್ಷವೂ ಶರನ್ನವರಾತ್ರಿಯ ದಿನ ಕಾಳಿಕಾ ದೇ ಕಮಟೇಶ್ವರ ದೇವಾಲಯದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಆಯಾ ದಿನಕ್ಕೆ ಸಂಬಂಧಪಟ್ಟಂತೆ ಹೋಮ, ಹವನ ಮತ್ತು ಅಭಿಷೇಕಗಳು ನಡೆಯುತ್ತಿರ್ತವೆ. ಮತ್ತು ಸಂಜೆ ಸಾಯಂಕಾಲ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಭಕ್ತರೆಲ್ಲರೂ ಸೇರಿ ಭಕ್ತರ ಸಮ್ಮುಖದಲ್ಲಿ ನಡೆಯುತ್ತದೆ ಎಂದು ತಿಳಿಸಲು ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಬೇಕೆಂದು ದೇವಿಯ ಅನುಗ್ರಹವನ್ನು, ನವರಾತ್ರಿಯಲ್ಲಿ ದೇವಿಯ ಅನುಗ್ರಹ ಬಹಳ ಪ್ರಾಮುಖ್ಯವಾದದ್ದು.
ಪಾಯಾನ್ನಃ ಕಮಠಾಸನಾ ಭಗವತಿ ಪಾಶಾಂಕುಶಾಭ್ಯಾಂ ಯುತ ಭಕ್ತಾನಾಮ ಭಯಪ್ರದಾ ನಿಜಕರೆ ತನ್ಮುದ್ರಯಾ ಶೋಭಿತಾ ಕುಂಭಂ ಚಾಮೃತಪೂರಿತಂ ಧೃತವತಿ ಸಾಸಾರ್ಧ ಪದ್ಮಾಸನ ನಂಜುಂಡೇಶ್ವರ ಕಾರ್ತಿಕೇಯ ಸಹಿತ ಚಂದ್ರಾನನಾ ಕಾಳಿಕಾ. ಶ್ರೀ ಕಾಳಿಕಾ ಶರನ್ನವರಾತ್ರಿಯ ಪ್ರಯುಕ್ತ ಪ್ರತಿದಿನ ಅಮ್ಮನವರಿಗೆ ವಿಶೇಷವಾದಂತಹ ಪಂಚಾಮೃತಾಭಿಷೇಕ, ಹೂವಿನ ಅಲಂಕಾರ, ನಂತರ ಮಧ್ಯಾಹ್ನ ವಿಶೇಷವಾದಂತಹ ಅಲಂಕಾರಗಳೊಂದಿಗೆ ಸಂಜೆ ವಿಶೇಷವಾದಂತಹ ದೀಪಾರಾಧನೆ ಇತ್ಯಾದಿ ಪ್ರತಿದಿನ ನಡೀತಾ ಇದೆ. ಈ ವರ್ಷದಿಂದ ಪ್ರತಿದಿನ ಕಾಳಿಕಾ ಮೂಲ ಮಂತ್ರದಿಂದ ಪ್ರತಿದಿನ ಹೋಮ ನಡೀತಾ ಇದೆ, ಕಾಳಿಕಾ ಹೋಮ ಅಂತ. ಈಗ ಪಂಚಮಿಗೆ ವಿಶೇಷವಾಗಿ ಚಂಡಿಕಾ ಹೋಮ ಇದೆ. ಹೀಗೆ ನವರಾತ್ರಿ ಅಷ್ಟು ದಿವಸ ಹೋಮಗಳ ಜೊತೆಗೆ ಪಂಚಮಿಯಲ್ಲಿ ಚಂಡಿಕಾ ಹೋಮ.